ವಿಚಾರಣೆ ಇಲ್ಲದೆ ಕೈದಿಯನ್ನ ಜೈಲಿನಲ್ಲಿಡುವುದು ವಿಚಾರಣಾ ಪೂರ್ವ ಶಿಕ್ಷೆಗೆ ಸಮನಾಗಿರುತ್ತೆ, ಬಾಂಬೆ ಹೈಕೋರ್ಟ್ ಹೇಳಿಕೆ. ವಿಚಾರಣೆ ಇಲ್ಲದೆ ಕೈದಿಯನ್ನ ದೀರ್ಘಕಾಲ ಬಂಧನದಲ್ಲಿ ಇರಿಸುವಂಥದ್ದು ವಿಚಾರಣಾ ಪೂರ್ವ ನ್ಯಾಯಾಲಯಕ್ಕೆ ಸಮನಾಗಿರುತ್ತೆ ಅಂತ ಅಭಿಪ್ರಾಯಪಟ್ಟಿರುವಂತಹ ಬಾಂಬೆ ಉಚ್ಚ ನ್ಯಾಯಾಲಯ ಜಾಮೀನು ತತ್ವವು ನಿಯಮವಾಗಿದೆ, ಹಾಗೆ ನಿರಾಕರಣೆಯು ಒಂದು ಅಪವಾದವಾಗಿದೆ ಅಂತ ಒತ್ತಿ ಹೇಳಿದೆ. ಮೇ 9ರಂದು ಜಾಮೀನು ಅರ್ಜಿಯೊಂದರ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ನ್ಯಾಯಮೂರ್ತಿ ಮಿಲಿಂದ ಜಾಧವ್ ಅವರ ಪೀಠವು ರಾಜ್ಯದಲ್ಲಿ ಕಿಕ್ಕಿರಿದು ತುಂಬಿರುವಂತಹ ಜೈಲುಗಳನ್ನು ಗಮನಕ್ಕೆ ತೆಗೆದುಕೊಂಡಿತು. ನ್ಯಾಯಾಲಯಗಳು ಸಮತೋಲನವನ್ನ ಕಾಯ್ದುಕೊಳ್ಳುವ ಅಗತ್ಯ ಇದೆ ಅಂತ ಒತ್ತಿ ಹೇಳಿದೆ. 2018ರಲ್ಲಿ ತನ್ನ ಸೋದರನನ್ನ ಕೊಲೆ ಮಾಡಿದ್ದ ಆರೋಪದಲ್ಲಿ ಬಂಧನದಲ್ಲಿ ಇರುವಂತಹ ವಿಕಾಸ್ ಪಾಟೀಲ್ ಎಂಬಾತನಿಗೆ ಜಾಮೀನು ಮಂಜೂರು ಮಾಡಿದ ಸಂದರ್ಭದಲ್ಲಿ ಪೀಠವು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಇತ್ತೀಚಿನ ದಿನಗಳಲ್ಲಿ ವಿಚಾರಣೆಗಳು ಅಂತ್ಯಗೊಳ್ಳಲು ದೀರ್ಘ ಸಮಯವನ್ನ ತೆಗೆದುಕೊಳ್ತಾ ಇದೆ. ಕೆಲವು ವಿಭಾಗಗಳಲ್ಲಿ ಜೈಲುಗಳು ಏಕಕಾಲದಲ್ಲಿ ಕಿಕ್ಕಿರಿದು ತುಂಬಿರುತ್ತೆ ಅಂತ ನ್ಯಾಯಮೂರ್ತಿ ಜಾಧವ್ ಅವರು ಬೆಟ್ಟು ಮಾಡಿದ್ದಾರೆ. ವಿಚಾರಣಾಧೀನ ಕೈದಿಗಳು ದೀರ್ಘಕಾಲದಿಂದ ಬಂಧನದಲ್ಲಿರುವ ಪ್ರಕರಣಗಳು ತನ್ನ ಮುಂದೆ ನಿಯಮಿತವಾಗಿ ಬರ್ತಾ ಇದೆ, ಹಾಗೆ ಜೈಲುಗಳ ಸ್ಥಿತಿಯ ಬಗ್ಗೆ ತನಗೆ ತಿಳಿದಿದೆ ಅಂತ ಪೀಠ ಹೇಳಿದೆ. ಕೆಲವು ದೀರ್ಘಕಾಲಿಕ ಸೆರೆವಾಸವು ಜಾಮೀನು ಕೋರಿಕೆಯನ್ನ ಸಂಪೂರ್ಣವಾಗಿ ಪ್ರತಿಪಾದಿಸಲು ಸಾಧ್ಯ ಇಲ್ಲ. ಇದು ತ್ವರಿತ ವಿಚಾರಣೆಯ ಹಕ್ಕಿನ ಜೊತೆಗೆ ಪರಿಗಣನೆಗೆ ಅಗತ್ಯವಿರುವ ಪ್ರಮುಖ ವಿಷಯವಾಗಿದೆ ಅಂತ ಪೀಠವು ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.